ಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಹೋರಾಟ ಸಮಿತಿಗೆ, ಮಾಪಣ್ಣ ಹದನೂರ ಹೋರಾಟ ಸಮಿತಿಗೆ, ಮಾಪಣ್ಣ ಹದನೂರ ಹೋರಾಟ ಸಮಿತಿಗೆ, ಮಾಪಣ್ಣ ಹದನೂರ ಹೋರಾಟ ಸಮಿತಿಗೆ. ಜೈ ಮಾದಿಗ, ಜೈ ಮಾದಿಗ, ಜೈ.
ಮಾದಿಗ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ.
ಆಗ್ಲೇಬೇಕು,
ಸಮಿತಿಗೆ.
ಆಗ್ಲೇಬೇಕು, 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 ಆಗ್ಲೇಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಜೈ ಮಾದಿಗ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ?
ರೋಗ ಮಿಂಚ್ಲಿತಾವು.
ಹಾಂ, ನೋಡ್ರಿ, ಹೇಳಿ ಸರ್.
ಸರ್, ನಮ್ಮ ಹೆಸರು ಬಸವರಾಜ್ ಮೇತ್ರಿ ಅಂತ, ಮಾದಿಗ ದಂಡೋರ ರಾಜ್ಯ ಉಪಾಧ್ಯಕ್ಷರು, ಮಾಪಣ್ಣ ಹದನೂರ ಬಣ. ಇವತ್ತು ಈ ಒಂದು ಜಿಲ್ಲಾಧಿಕಾರಿ ಮುಖಾಂತರ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಒಂದು ಅಧಿವೇಶನ ನಡೀತಂಥ ಸಮಯದಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನಂದರೆ, ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಈ ಸಚಿವ ಸಂಪುಟಕ್ಕೆ ಸುಮಾರು 30 ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಎಲ್ಲ ಆಡಳಿತದಲ್ಲಿರ್ತಕ್ಕಂಥ ಪ್ರತಿಯೊಂದು BJP ಸರ್ಕಾರ ಇರ್ಬೋದು, JDS ಸರ್ಕಾರ ಇರ್ಬೋದು, ಎಲ್ಲ ಸರ್ಕಾರಗಳು ಆಶ್ವಾಸನೆ ಕೊಟ್ಕೊಂತ ಬಂದಿದೆ. ಈ ಒಂದು ರಾಜ್ಯದ ಮುಖ್ಯಮಂತ್ರಿ, ಎರಡನೇ ಸಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೊದಲನೇ ಮುಖ್ಯಮಂತ್ರಿ ಆದಾಗ ನಾನು ಈ ಸದಾಶಿವ ಆಯೋಗ ಜಾರಿಗೆ ಮಾಡ್ತೀನಿ, ಒಳ ಮೀಸಲಾತಿ ವರ್ಗೀಕರಣ ಮಾಡ್ತೀನಿ ಅಂತ ಹೇಳಿ ನಮ್ಮ ಒಂದು ಹುಬ್ಬಳ್ಳಿ ಸಮಾವೇಶದಲ್ಲಿ ಘಂಟಾಘೋಷವಾಗಿ ಹೇಳಿದರು. ಅದೇ ರೀತಿಯಾಗಿ ಎರಡು ಸಲ ಮುಖ್ಯಮಂತ್ರಿ ಆದರೂ ಕೂಡ ಇಲ್ಲಿವರೆಗೆ ಆಗಿಲ್ಲ. ದಯವಿಟ್ಟು ಈ ಒಂದು ಲಾಸ್ಟ್ ನಮ್ಮ ಹೋರಾಟ ಇದೆ. ಇನ್ನು ಮುಂದೆ ದೊಡ್ಡ ಉಗ್ರವಾದ ಪ್ರಾಣ ತ್ಯಾಗ ಬಲಿದಾನ ಮಾಡಿ ಸಹ ನಾವು ಒಳ ಮೀಸಲಾತಿ ಪಡಿತೀವಿ. ಅದಕ್ಕೆ ಅದು ಆಗೋದಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಈ ರಾಜ್ಯದ ಸರ್ಕಾರಗಳನ್ನು ಅದಕ್ಕೆ ಆಸ್ಪದ ಕೊಡದೆ ಈ ಒಂದು ಅಧಿವೇಶನದಲ್ಲಿ ಶೀಘ್ರವಾಗಿ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಮಾಡಿ ಈ ಮಾದಿಗರಿಗೆ ನ್ಯಾಯಯುತವಾಗಿ ಒಂದು ಹೋರಾಟವನ್ನು ಇಲ್ಲಿಗೆ ರದ್ದುಪಡಿಸಿ ಒಂದು ನ್ಯಾಯಯುತವಾಗಿ ಒಂದು ಬೇಡಿಕೆಯನ್ನು ಈಡೇರಿಸೋಕ್ಕೆ ಎಲ್ಲ ಸಚಿವ ಸಂಪುಟದವರು ಕೊಡಬೇಕು. ಮತ್ತು ಇನ್ನೊಂದು, ನಮ್ಮ ಕಾಣದ ಕೈಗಳು ಸಚಿವರು ವೇದಿಕೆ ಮೇಲೆ ಹೇಳ್ತಕ್ಕಂಥದ್ದು ಒಂದು, ಮತ್ತು ಒಳಗಡೆ ಹೇಳ್ತಕ್ಕಂಥ ಒಂದು. ದಯವಿಟ್ಟು ಅದು ಆಗಬಾರ್ದು. ಇದು ಆಯ್ತಪ್ಪ ಅಂತಂದರೆ ಮುಂದೆ ಬರ್ತಕ್ಕಂಥ ವಿಧಾನಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ಈ ಒಂದು ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕ್ಯಾಂಡಿಡೇಟ್ಗಳನ್ನು ಸೋಲಿಸಿಗೇಸಿ ನಾವು ಮತ್ತೆ ನಮ್ಮ ಉಗ್ರವಾದ ಹೋರಾಟದ ಮುಖಾಂತರ ನಾವು ಪಡಿತೀವಿ ಅಂತಕ್ಕಂಥದ್ದು ಈ ಒಂದು ವೇದಿಕೆ ಮುಖಾಂತರ ಹೇಳೋಕ್ಕೆ ನಾನು ಇಚ್ಛೆ ಪಡುತ್ತೇನೆ.
ಅಲ್ಲ, ಬಂಜಾರ ಸಮಾಜದವ್ರು ಹೇಳ್ತಾರ ಸದಾಶಿವ ಆಯೋಗ ವರದಿ ಜಾರಿ ಮಾಡಬೇಡ್ರಿ ಅಂತ.
ಸರ್, ನಾವು ಯಾವ ಬಂಜಾರ ಸಮಾಜದವರು ವೋಟ್ ಬ್ಯಾಂಕಿಗಾಗಿ ನಮ್ಮನ್ನು ಬಳಸ್ಕೊಂತಾರ.
ನೀವು ಮಾಡಂತೀರಿ. ನಿಮ್ಮನ್ನ ಬಳಸ್ಕೊತಿದಾರ ಅಂತ.
ನಾವು ಯಾವ ಬಂಜಾರ ಸಮಾಜದವ್ರು ಕಸ್ಕೊಂತಿಲ್ಲ, ಒಲೆಯ ಸಮಾಜದವ್ರು ಕಸ್ಕೊಂತಿಲ್ಲ, ವಡ್ಡರು ಸಮಾಜದವ್ರು ಕಸ್ಕೊಂತಿಲ್ಲ.
ಜಾತಿಗೆ ಅನುಗುಣವಾಗಿ ಮಾದಿಗರು ಬಹುಸಂಖ್ಯಾತರಿದ್ದೀವಿ. ಮಾದಿಗರು ಬಹುಸಂಖ್ಯಾತರು ನಮ್ಮ ಹಕ್ಕುಗಳನ್ನು ಕೊಡಬೇಕು. ಇದು ಯಾವುದು ಅಪ್ಪನಲ್ಲ, ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ಹಕ್ಕಿದೆ. ಈ ಹಕ್ಕಿನ ಪ್ರಕಾರ ಜಾತಿಗೆ ಅನುಗುಣವಾಗಿ ಮಾಡಬೇಕು. ನಾವು 100 ಮಂದಿ ಇರ್ತಕ್ಕಂಥ ಒಂದೇ ರೇಟಿ, ಆಮೇಲೆ 10 ಮಂದಿ ಇರ್ತಕ್ಕಂಥ ಒಂದೇ ರೇಟಿ ಆಗಬಾರ್ದು. ಇಷ್ಟು ಇರ್ತಕ್ಕಂಥ ಪ್ರತಿಯೊಂದು ನಮ್ಮ SC ಜಾತಿಯಲ್ಲಿ ಜನಗಣಿತ ಆಧಾರದ ಮೇಲೆ ಒಳ ಮೀಸಲಾತಿ ಕೊಡಬೇಕು. ಯಾರು ಹಕ್ಕಲ್ಲ ಇದು, ಪ್ರತಿಯೊಬ್ಬ ನಮ್ಮ ದಲಿತರ ಹಕ್ಕದ, ಅದನ್ನು ಕೊಡಬೇಕು. ಯಾರಪ್ಪನ ಆಸ್ತಿ ಕೇಳ್ತಾ ಇಲ್ಲ, ದಯವಿಟ್ಟು ಇದನ್ನು ಮಾಡಬೇಕು. ಯಾರು ಬಂಜಾರ ಸಮಾಜದವ್ರು ಕಸ್ಕೊಂತಿಲ್ಲ, ವಲಯ ಸಮಾಜದವ್ರು ಕಸ್ತಿಲ್ಲ, ಒಡ್ಡರ ಸಮಾಜದವ್ರು ಕಸ್ತಿಲ್ಲ, ಪ್ರತಿಯೊಂದು ಭವಿಷ್ಯ ಸಮಾಜದವ್ರು ಯಾವ ಸಮಾಜದವ್ರು ಕಸ್ಕೊಂತ ಇಲ್ಲ. ನಾವು ಮೀಸಲಾತಿ ವರ್ಗೀಕರಣ ಅಂತ ಜಾತಿಗೆ ಅನುಗುಣವಾಗಿ ನಮ್ಮ ಜಾತಿ ಜಾಸ್ತಿ ಇದೆ, ನಮಗೆ ಬರ್ತಕ್ಕಂಥ ಪಾಲ ಸಾಕಾಗ್ತಾ ಇಲ್ಲ ನಮ್ಮ ಜಾತಿಗೆ ಅನುಗುಣವಾಗಿ. ಅದಕ್ಕೆ ನಮಗೆ ತಕ್ಕಂಥ ಪಾಲ ಕೊಡಬೇಕು, ಜಾತಿಗೆ ಆಧಾರಿತ ಪಾಲ ಕೊಡಬೇಕಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಇದು ಒಂದು ಉಗ್ರ ಹೋರಾಟ. ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ನಾವು ಇನ್ನೂ ದೊಡ್ಡ ಹೋರಾಟಗಳನ್ನು ಮಾಡಿ ಎಷ್ಟು ನಮ್ಮ ಹಕ್ಕು ಪಡೆದೇ ಪಡಿತೀವಿ ಅಂತ ಹೇಳ್ಕೊಂತ ಈ ವೇದಿಕೆ ಮುಖಾಂತರ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಜೈ ಮಾದಿಗ, ಜೈ ಮಾದಿಗ.
ಹೋರಾಟ ಸಮಿತಿ 1992ರಲ್ಲಿ ಮಾಪಣ್ಣ ಹದ್ನೂರು ಅವ್ರ ಮುಖಾಂತರ ಬಂತು. ನಮಗೆ ಮಾದಿಗರ ಅಂತ ಕರಿಬೇಡ್ರಿ ಕರಿಬೇಡ್ರಿ ಅಂತ ಹೇಳ್ತಾ ಇದ್ರು. ಯಾಕೆ ಕರಿಬೇಡ್ದು ಅಂತ ಕೇಳಿದೆವು ನಾವು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರು ಹೇಳಿದ್ರು, ಈ ದಲಿತ ಸಂಘರ್ಷ ಸಮಿತಿ ಹುಟ್ಟು ಹಾಕುವಾಗ ದಲಿತ ಸಂಘಟನೆ ಅಂತ ಕರೆದ್ರು. ಆದ್ರೆ ಮಾಪಣ್ಣ ಹದ್ನೂರು ಹೇಳಿದ್ರು, ಈ ದಲಿತ ಸಂಘಟನೆಯಲ್ಲಿ ದಲಿತ ಅಂತಕ್ಕಂಥ ಪದಗಳಲ್ಲಿ ನಮ್ಮನ್ನು ತುಳಿತಾ ಇದ್ದಾರೆ ಬಿ ಕೃಷ್ಣಪ್ಪ ಅಣ್ಣಾಜಿ ಅವರೇ, ನಾವು ಸಪ್ರೇಟ್ ಆಗಿ ಮಾದಿಗರೇ ಒಂದು ಶಕ್ತಿಯನ್ನು ತೋರಿಸ್ತೀವಿ ಅಂತೇಳಿ ಈ ಕರ್ನಾಟಕದಲ್ಲಿ ಮಾದಿಗ ಅಂತಕ್ಕಂಥ ಪದ ಬಳಕೆ ಆಗಿರ್ತಕ್ಕಂಥದ್ದು ಮಾಪಣ್ಣ ಹದ್ನೂರವರ ಕಡೆಯಿಂದ. ಈಗ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ, ನಾವು ಮಾದಿಗರು, ನಾವು ಮಾದಿಗರು. ಕೆ.ಎಚ್. ಮುನಿಯಪ್ಪ ಹೇಳ್ತಾನೆ ನಾವು ಮಾದಿಗ, ಆ ರೀತಿ ತಿಮ್ಮಾಪುರಿ ಹೇಳ್ತಾನೆ ನಾವು ಮಾದಿಗ. ಏನಪ್ಪ ಅಂದ್ರೆ ಇವರೆಲ್ಲರೂ ಮಾದಿಗ ಅಂತ ಈಗ ಹೇಳ್ಕೊಳ್ತಾ ಇದ್ದಾರೆ. ಆದರೂ ಸಹ ನಾವು ಒಪ್ಪಿಗೆ ಇಲ್ಲ. ನಮ್ಮ ನ್ಯಾಯವಾಗಿ ನಮಗೆ ಬರ್ತಕ್ಕಂಥ ಈ 6% ನಮ್ಗೆ ಕೊಡ್ಬೇಕಂತ ನೀವು ನಿರ್ಣಯ ಮಾಡಿದಿರಲ್ಲ, ಅದೇ 6% ವೇಗವಾಗಿ ಈ ಬೆಳಗಾವಿ ಅಧಿವೇಶನ ನಿರ್ಣಯ ತೆಗೆದುಕೊಂಡು ನಿರ್ಣಯವನ್ನು ಮಂಡನೆ ಮಾಡಿ ಈ ಒಂದು ಏನು ನಿಮ್ಮ ಸಮಸ್ಯೆಗಳಿವೆ, ಏನು ತೊಡಕುಗಳಿವೆ, ಏನು ಕಾನೂನು ಅಡಚಣೆಗಳಿವೆ, ಇವೆಲ್ಲವನ್ನು ಪರಿಹಾರ ಮಾಡಿ ನಮ್ಮ ಮೀಸಲಾತಿಯನ್ನು ಸಂಪೂರ್ಣವಾಗಿ ಜಾರಿಗೆ ತರಬೇಕಂತೇಳಿ ಈ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ತಾವೆಲ್ಲರೂ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇವೆ.
ಅಲ್ಲ, ತಮ್ಮಲ್ಲೇ ಮಾದಿಗರಲ್ಲೇ ಎಡ ಮತ್ತು ಬಲ ಅಂತ ಹೇಳಿ ಎರಡು ಗುಂಪುಗಳದಾವ. ಈ ಗುಂಪುಗಳ ತಿಕ್ಕಾಟದಿಂದಾಗೆ ನಿಮ್ಗೆ ಮೀಸಲಾತಿ ಸಿಗ್ತಾ ಇಲ್ಲ ಅಂತ ಹೇಳಿ ಒಂದು ಆರೋಪ.
ಸರಿ ಇದೆ ಸರ್. ನಮಗೆ ನಮ್ಮಲ್ಲಿರ್ತಕ್ಕಂಥದ್ದು ಎಡ ಬಲ ಮಾದಿಗ ಗ್ರೂಪ್ಗಳೇನಿವೆ ಸರ್, ಅವರಲ್ಲಿ ಸತತವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಮಾದಿಗರೇ. ಅವರು ಯಾವತ್ತೂ ಜೆಂಡಾ ತಗೊಂಡು ಬೀದಿಗೆ ನಿಂತು ಹೋರಾಟ ಮಾಡಲಿಲ್ಲ. ಅವ್ರು ಮೊನ್ನೆ ಒಂದು ಪ್ರೆಸ್ ಮೀಟ್ನಲ್ಲಿ ಹೇಳ್ತಾ ಇದ್ರು, ಒಬ್ಬ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ, ನಾವು ಬಾಬಾ ಸಾಹೇಬ್ನ ಅಂಬೇಡ್ಕರ್ ನಾವು ಕುಲದವರು, ನಾವು ವಂಶಸ್ಥರು, ನಾವಿನ್ನು 3 ದಿನದಾಗ ಏನಪ್ಪ ಅಂದ್ರೆ ನಾವು ಈ ಒಂದು ಮೀಸಲಾತಿಗೆ ನಾವು ತಗೊಂಡೆವು. ಮಾದಿಗರು 35 ವರ್ಷಗಳಿಂದ ಹೋರಾಟ ಮಾಡಿ ಮೀಸಲಾತಿಯನ್ನು ಈಗ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ಇಷ್ಟು ಒಂದು ಚುಲ್ಲಕ ಮಾತಾಡ್ತಕ್ಕಂಥ ಸ್ವಾಮಿಗೆ ಶೋಭೆ ತರೋಲ್ಲ. ಅದಕ್ಕೆ ನಾವು ಎಲ್ಲರೂ ಖಂಡನೆ ಮಾಡಿದ್ದೀವಿ. ಇವತ್ತು ನಾವು ಹೇಳ್ತಾ ಇದ್ದೀವಿ, ಒಲೆಯ ಮಾದಿಗರಿರ್ತಕ್ಕಂಥ ಭೇದ ಭಾವನ ನಿಲ್ಲಿಸಿ. ಒಲೆ ಮಾದಿಗರೆಲ್ಲ ನಾವೆಲ್ಲ ಬಾಬಾ ಸಾಹೇಬನ ಮಕ್ಕಳು. ನಾವು ಈ ಪರಿಶಿಷ್ಟ ಜಾತಿಯಲ್ಲಿ ಬಂದಿರತಕ್ಕಂಥ ಎಲ್ಲರೂ ನಾವು ಬಾಬಾ ಸಾಹೇಬನ ರಕ್ತದಿಂದ ಹುಟ್ಟಿರ್ತಕ್ಕಂಥವ್ರು, ಬಾಬಾ ಸಾಹೇಬನ ಮಕ್ಕಳು ನಾವು. ನಾವೆಲ್ಲರೂ ಸಮನಾಗಿ ಹಂಚಿಕೊಳ್ಳೋಣ ಅಂತೇಳಿ ಅವ್ರಿಗೆ ಬುದ್ಧಿ ಮಾತು ಹೇಳಿ ಈಗ ನಾವು ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ನಾವು ಯಾರಿಗೆ ಅನ್ಯಾಯ ಮಾಡಂಗಿಲ್ಲ, ಎಲ್ಲರೂ ಸರಿಯಾಗಿ ಒಂದು ರೊಟ್ಟಿ ಎಲ್ಲರೂ ಹಂಚಿ ಉಣೋಣ ಅಂತಕ್ಕಂಥ ಮಾತನ್ನು ನಾವು ಒಲೆ ಸಮುದಾಯದವ್ರು ಹೇಳಿವಿ, ಗೋಬಿ ಒಡ್ರು ಸಮುದಾಯದವ್ರು ಹೇಳಿವಿ. ನಾವೆಲ್ಲರೂ ಸರಿಯಾಗಿ ನಾವು ಜೀವನ ಮಾಡೋಣ ಅಂತ ಹೇಳ್ತಾ ಅವ್ರೆಲ್ಲರಿಗೂ ನಾವು ಮನವಿ ಮಾಡಿದ್ದೀವಿ. ಆ ಮನವಿಗೆ ಅವ್ರು ಸಹಕಾರ ಕೊಡ್ಬೇಕಂತೇಳಿ ಈ ಮೂಲಕ ಅವರನ್ನು ಎಚ್ಚರಿಸ್ತಾ ಇದ್ದೀವಿ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ ಬಂಧುಗಳೇ.
ತಮ್ಮ ಹೆಸರು ಹೇಳಿ.
ದೇವೇಂದ್ರಪ್ಪ ಕರ್ದಳ್ಳಿ ಸರ್, ವಾಡಿ. ಇಂದು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿ ಹಮ್ಮಿಕೊಂಡಿರ್ತಕ್ಕಂಥ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮಾಪಣ್ಣ ಹದನೂರವರ ಬಣ್ಣದ ವತಿಯಿಂದ ಈ ಒಂದು ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಂದು ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಸುಮಾರು 35 ವರ್ಷಗಳ ಕಾಲ ಮನವಿ ಕೊಟ್ಟು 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 ನಮ್ಗೆ ಬೇಸರಕ್ಕೆ ಬಂದಿದೆ. ಯಾಕಪ್ಪ ಈ ಮನವಿ ಕೊಡಬೇಕು ಅಂತ ಹೇಳಿದ್ರೆ ಇನ್ನೂವರೆಗೆ ನಮಗೆ ನ್ಯಾಯವಾಗಿ ನಮಗೆ ನ್ಯಾಯ ಕೊಡ್ತಾನೆ ಇಲ್ಲ.
ಕ್ಯಾಮ್ರಾ ನೋಡಿ.
ಕಾರಣ ಕೇಳಿದರೆ ಇನ್ನು ಅವ್ರಿಗೇನು ಹೇಳ್ತಾರಂದ್ರೆ, ಕಾರಣ ಕೇಳಿದ್ರೆ ಅಲ್ಲಿ ತಮ್ಮದೇ ಆದಂಥ ನಮ್ಮ SC MLAಗಳು ಏನು ಪರಿಶಿಷ್ಟ ಜಾತಿಯಿಂದ ಆರಿಸಿ ಹೋಗಿರ್ತಕ್ಕಂಥ ಸಚಿವರುಗಳು ಅಲ್ಲಿರ್ತಕ್ಕಂಥವರೆಲ್ಲೇ ಹೊಂದಾಣಿಕೆ ಇಲ್ಲ. ನಮ್ಮ HC Mahadevappa ಆಗಿರಲಿ, KH Muniyappa ಆಗಿರಲಿ, ಮತ್ತು RV Timmapuri ಆಗಿರಲಿ, ಪ್ರಿಯಾಂಕ್ ಖರ್ಗೆಜಿ ಅವರಾಗಿರಲಿ, ಯಾರು ತಮ್ಮದೇ ಆದಂಥ ಒಂದು ಸಹಮತ ತೋರಿಸಿದ ಕಾರಣಕ್ಕಾಗಿ ತಮ್ಮದೇ ಆದಂಥ ರೀತಿಯಲ್ಲಿ ಅವರ ವರ್ತನೆ ಮಾಡ್ತಾ ಇದ್ದಾರೆ. ನಮಗೆ ಒಳ ಮೀಸಲಾತಿ ಕೊಡ್ರಿ ಕೊಡ್ರಿ ಅಂತ ಕೇಳಿ ಕೇಳಿ ನಮ್ಮದು ಸುಮಾರು ಒಂದು ನೂರಾರು ಜನ ನಾವು ಇಲ್ಲಿ ಪ್ರಾಣನೇ ಕೊಟ್ಟಿದ್ದೀವಿ ಬಂಧುಗಳೇ. ಆದರೆ ಇಲ್ಲಿವರೆಗೆ ನಾವು ಸುಮ್ಮನೆ ಆಗಿದ್ದೀವಿ. ನಮಗೆ 6% ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರು, ಅದಕ್ಕೂ ನಾವು ಒಪ್ಕೊಂಡಿದ್ದೀವಿ. ನಿಜವಾಗಿ ಹೇಳಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ 4 ವರದಿಗಳನ್ನು ಕೊಟ್ಟಿವೆ. ಚೆನ್ನಪ್ಪ ಆಯೋಗ ವರದಿ ಮಾದಿಗರು ಹೆಚ್ಚಿಗಿದ್ದಾರೆ, ಹಾವನೂರು ವರದಿಯಲ್ಲಿ ಮಾದಿಗರು ಹೆಚ್ಚಿಗಿದ್ದಾರೆ, ಮತ್ತು ನಮ್ಮ SC ಸದಸ್ಯ ವರದಿ ಮಾದಿಗರು ಹೆಚ್ಚಿಗಿದ್ದೀವಿ. ಈಗ ಏಕ ಸದಸ್ಯ ಪೀಠ ನಾಗಮೋಹನ್ ದಾಸ್ ವರದಿ ಸಹ ಮಾದಿಗರು ಹೆಚ್ಚಿದ್ರು. ಆದರೂ ಸಹ ಇವರೆಲ್ಲರ ಕುತಂತ್ರದಿಂದ ನಮಗೆ 6%ಗೆ ನಿಂದ್ರಿಸಿದ್ದಾರೆ. ಸರಿ, ನಾವು ನೀವೆಲ್ಲ ಹಂಚ್ಕೊಂಡು ತಿನ್ನೋಣ, ಅದರಲ್ಲಿ ನಮಗೇನು ನಿಮಗೇನು ಇಲ್ಲ. ಆದರೆ ನ್ಯಾಯವಾಗಿ ನೀವು ಏನಪ್ಪ ಅಂದ್ರೆ ಜನಸಂಖ್ಯೆ ಅನುಗುಣವಾಗಿ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕ ಕಾನೂನು ಪರಿಗಣನೆಯಲ್ಲಿ ಯಾರು ಜನಸಂಖ್ಯೆಯಲ್ಲಿ ಹೆಚ್ಚಿಗಾರ ಅವರಿಗೆ ಹೆಚ್ಚಿನ ಪಾಲು ಹೋಗಬೇಕು. ಅಣ್ಣತಮ್ಮದಲ್ಲಿ ಹೆಚ್ಚಿನ ಪಾಲು ಯಾರು ಕೇಳ್ತಾರೆ ಅಂದರೆ ಅವನಲ್ಲಿ ಹೆಚ್ಚಿಗೆ ಮಕ್ಕಳವೇ, ಅದಕ್ಕೆ ಆ ದೊಡ್ಡನಿಗೆ ಹೆಚ್ಚಿಗೆ ಪಾಲು ಸಿಗ್ತಕ್ಕಂಥದ್ದು ಈ ಸಮಾಜದ ವ್ಯವಸ್ಥೆ. ಆದರೂ ಸಹ ನಾವು ಕೇಳ್ತಾ ಇದ್ದೀವಿ ಬಂಧುಗಳೇ, ನೀವು ಏನಪ್ಪ ಅಂದ್ರೆ ಮೊನ್ನೆ ಆಗಸ್ಟ್ 19 ತಾರೀಕು ಕ್ಯಾಬಿನೆಟ್ ಮೀಟ್ ಕರೆದು ಎಲ್ಲ SC ST ಎಲ್ಲ ನಾಯಕರು ಸೇರಿ ಏನಪ್ಪ ಅಂದ್ರೆ 101 ಜಾತಿಯಲ್ಲಿ 3 ಭಾಗಗಳನ್ನು ಮಾಡಿದ್ದೀರಿ. ಮಾದಿಗ ಸಂಬಂಧ ಜಾತಿಗಳಿಗೆ 6%, ಒಲಿಯ ಜಾತಿ ಸಂಬಂಧ ಜಾತಿಗಳಿಗೆ 6%, ಬೋವಿ ವಡ್ಡ ಲಂಬಾಣಿ ಸಂಬಂಧ ಜಾತಿಗಳಿಗೆ 5% ಅಂತ ಡಿವೈಡ್ ಮಾಡಿದ್ರಿ. ಓಕೆ ಸರಿ. ಆದರೆ ಇಲ್ಲಿವರೆಗೆ ಈ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಈ ಮೀಸಲಾತಿಯನ್ನು ಭಾಗ ಮಾಡಿದಿರಲ್ಲ, ಅದನ್ನು ಸಂಪೂರ್ಣವಾಗಿ ತಗೊಂಬರ್ರಿ. ಅದನ್ನು ತರ್ತಾ ಇಲ್ಲ. ಯಾಕೆ ಮೀನ ಮೇಷ ಎಣಿಸ್ತಾ ಇದ್ದೀರಿ?
ಮಾದಿಗರಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಿ? ನಾವು ಮಾದಿಗರಿಗೆ ಅಷ್ಟೇ ನಾವು ನ್ಯಾಯ ಕೇಳಿಲ್ಲ ಬಂಧುಗಳೇ. 35 ವರ್ಷಗಳ ಕಾಲ 101 ಜಾತಿಗಳಿಗೆ ನ್ಯಾಯ ಕೊಡ್ರಿ ಕೊಡ್ರಿ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಸ್ಟಾರ್ಟ್. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮಾಪಣ್ಣ ಹದನೂರು ಬಣದ ವತಿಯಿಂದ ಇವತ್ತೇನು ನಾವು ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಏನು, ಮೀಸಲಾತಿಯ ವರ್ಗೀಕರಣದಲ್ಲಿ 101 ಜಾತಿಗಳಿಗೆ ಸಮಾನವಾಗಿ ಮೀಸಲಾತಿಗೆ ಹಂಚಿಕೆ ಆಗ್ಬೇಕಂತೇಳಿ 1997ರಿಂದ ಮಾದಿಗ ದಂಡೋರ ಹೋರಾಟ ಸಮಿತಿ ಮಾಪಣ್ಣ ಹದನೂರು ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಂತ ಮಾದಿಗ ಜನಾಂಗವನ್ನ ಬಡಿದೆಬ್ಬಿಸಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ತಿಳಿದ ವಿಷಯ. ಏನು ಮಾದಿಗ ದಂಡೋರ ಮತ್ತು ಮಾದಿಗ ಜನಾಂಗದ ಹೋರಾಟದ ಫಲವಾಗಿ ಏನು ನಾಗಮೋಹನ್ ದಾಸ್ ಆಯೋಗ ಕೂಡ 5 ಭಾಗ ಮಾಡಿ ಏನು ನೀವು ಮೀಸಲಾತಿ ವರ್ಗೀಕರಣ ಜಾರಿ ಮಾಡಬೇಕು, 101 ಉಪಜಾತಿಗಳಿಗೆ ಸಮಾನವಾಗಿ ಹಂಚಿಕೆ ಮಾಡಬೇಕಂತೇಳಿ ಆಗಸ್ಟ್ 4ನೇ ತಾರೀಕು, ಕಳೆದ ಆಗಸ್ಟ್ 4ನೇ ತಾರೀಕು ಸರ್ಕಾರಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಆಗಸ್ಟ್ 19ನೇ ತಾರೀಕು ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ತೀರ್ಮಾನ ಮಾಡಿದಂತೆ 3 ಭಾಗ ಅಂತೇಳಿ ಏನು ಅವರು ಒಂದು ವರ್ಗೀಕರಣ ಜಾರಿಗೆ ಒಪ್ಪಿಗೆ ನೀಡಿ ಇವತ್ತು 3 ತಿಂಗಳಾದರೂ ಕೂಡ ಅದ್ರ ಬಗ್ಗೆ ಏನು ಇವತ್ತು ಲೋಪದೋಷಗಳನ್ನು ಸರಿಪಡಿಸದೆ ಕಾಲಹರಣ ಮಾಡಿ ಇವತ್ತು ಒಂದು ಜನಾಂಗವನ್ನ ಇವತ್ತು ತುಳಿತಕ್ಕತಕ್ಕ ಒಂದು ಪ್ರಯತ್ನವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಈ ಕಾರಣದಿಂದ ಇವತ್ತು ಏನು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಲೋಪದೋಷಗಳನ್ನ ಸರಿಪಡಿಸಿ ಒಳ ಮೀಸಲಾತಿ ವರ್ಗೀಕರಣ ಜಾರಿಗೆ ನಾವು ಒಪ್ಪಿಗೆ ನೀಡಬೇಕಂತೇಳಿ ಈ ಒಂದು ಸಾಂಕೇತಿಕ ಧರಣಿಯ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಲೋಪದೋಷ ಅಂದ್ರೆ ಏನ್ ಲೋಪದೋಷ ಆಗಿದೆ?
ಲೋಪದೋಷ ಅಂದ್ರೆ ಬಡ್ತಿ ಮೀಸಲಾತಿಯಲ್ಲಿ ಮತ್ತು ಆಮೇಲೆ ಶೈಕ್ಷಣಿಕವಾಗಿ ಏನು ಅದು ಏನು ರಾಜಕೀಯ ಕಾರಣದಿಂದ ಅವ್ರು ಮಾಡಿಲ್ಲ. ಆ್ಯಕ್ಚುಲಿ ನಮಗೆ 8% ರಿಸರ್ವೇಷನ್ ಸಿಗಬೇಕಾಗಿತ್ತು, ಇವರು 6% ಅಂತ ಏನು ಹೇಳ್ಕೊಟ್ಟಿದ್ದಾರೆ ಅದು ಸುಮ್ಮನೆ ಅದು ತುಟ್ಟಿಗೆ ತುಪ್ಪ ಹಚ್ಚುವಂಥ ಕೆಲಸ ಮಾಡಿದ್ದಾರೆ ಅವರು. ನಿಜವಾಗ್ಲೂ ಅದು ಅನ್ಯಾಯ ಇದೆ. ಅದಕ್ಕೆ ನೀವು ಏನು ಒಂದು ಮಾದಿಗ ಜನಾಂಗ 1997ರಿಂದ ಈ ಒಂದು ಬೀದಿಗಿಳಿದು ಒಂದೇ ವಿಷಯದ ಪರವಾಗಿ ಹೋರಾಟ ಮಾಡಿದೆ. ಈ ಒಂದು ಹೋರಾಟಕ್ಕೆ ನೀವು ಇವತ್ತು ಏನು ಸರಿಯಾದ ಸ್ಪಂದನೆ ಸಿಗ್ತಾ ಇಲ್ಲ. ಈ ಒಂದು ಹೋರಾಟ ಇದೇ ನೀವು ಇದೇ ರೀತಿ ಮಾಡಿದ್ರೆ ಬೀದಿಗಿಳಿದು ವಿಧಾನಸೌಧ ಚಲೋ ಮತ್ತು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಕೂಡ ಮಾದಿಗ ಜನಾಂಗ ಮತ್ತು ಮಾದಿಗ ದಂಡೋರು ಹಮ್ಮಿಕೊಳ್ಬೇಕಾಗ್ತದೆ.
ಅಲ್ಲ, ಸಂಪುಟದಲ್ಲಿ ನಿಮ್ಮದೇ ಸಮಾಜದ ಸಚಿವರದಾರ,
ಹಾ ಸರ್, ಹೌದು.
ಮತ್ತು ಅವ್ರೇನೋ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ.
ಇಲ್ಲ, ಅವ್ರ ಅಲ್ಲಿ ಏನಿದೆ ರಾಜಕೀಯ ಇದೆ ಸರ್, ಅಲ್ಲಿ ರಾಜಕೀಯ ರಾಜಕಾರಣ ಇರೋದೇ ರಾಜಕೀಯ ಕಾರಣಕ್ಕೆ. ಈಗ ಒಬ್ಬರೇ ಮಾದಿಗರೊಬ್ಬರೇ ಅಲ್ಲಿ ಹೇಳಕ್ಕಾಗಲ್ಲ, ಎಲ್ಲ ಜಾತಿ ಎಲ್ಲರೂ ಮಿನಿಸ್ಟರ್ಸ್ಗಳು ಇರ್ತಾರೆ. ಅದು ಏನೋ ರಾಜಕೀಯ ಕಾರಣಕ್ಕೆ ಅವರು ಮಾಡ್ತಾ ಇಲ್ಲ, ಸ್ಪಷ್ಟವಾಗಿ ಇದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ ಇದೆ. ಅದಕ್ಕೆ ನಾವು ಇದು ಏನು ಲೋಪದೋಷ ನೀವು ಏನು ಸರಿಪಡಿಸಿ ಒಂದು ಸಂಪೂರ್ಣ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ. ಇಲ್ಲದಿದ್ದ ಪಕ್ಷದಲ್ಲಿ ನಾವು ಬೀದಿಗಿಳಿದು ಮಾದಿಗ ಜನಾಂಗ ಮತ್ತೊಮ್ಮೆ ಏನು ಒಂದನೇ ಹಂತದ ಹೋರಾಟ ಏನು ಮುಗಿದೆ, ಎರಡನೇ ಹಂತದ ಹೋರಾಟಕ್ಕೆ ನಾವು ಚಾಲನೆ ನೀಡಬೇಕಾಗ್ತದೆ.